ಯಾರುವ ಪಂಚೆ ಕಟ್ಕೊಂಡು ಪ್ಯಾಂಟಿಗೆ ಓಡಾಡೋರು ಯಾರೂ ಇಲ್ಲ.
ಹ್ಮ್
ಆ ಹೆಂಗ್ಸ್ರಿಗೆ ಆಡಳಿತ ಕೊಟ್ಬಿಟ್ಟು ಹೆಂಗ್ಸ್ರು ಮಾತಾಡೋದು ಅಷ್ಟೇ.
ಹ್ಮ್
ಬಂದು ಯಾವನು ಇಣುಕು ನೋಡ್ತಿಲ್ಲ, ಬಂದು ಮಾತ್ರ ಓಟ್ ಮಾತ್ರ ಕೇಳ್ತಾರೆ.
ಪಂಚಾಯತಿ ವ್ಯಾಪ್ತಿಲಿ ಮೊದಲೆಲ್ಲ ಕಡಿಮೆ ಇತ್ತು. ಇವಾಗ ನೀರಿಂದು ವಾಟ್ರ್ ಬಿಲ್ಲು ಎಂಟುನೂರು ರೂಪಾಯಿ ಹೇಳ್ತಾ ಇದ್ದಾರೆ ವರ್ಷಕ್ಕೆ. ಬಟ್ ಕಂದಾಯನೂ ಜಾಸ್ತಿ ಅಂತ ಏನೋ ಏಳು ಪರ್ಸೆಂಟ್ ಅಂತ ಏನೋ ಹೇಳ್ತಾ ಇದ್ದಾರೆ. ಏಳು ಪರ್ಸೆಂಟು ಅಂದರೆ ನಮ್ಗೆ ಅಷ್ಟು ಇದಿಲ್ಲ. ಏಳು ಪರ್ಸೆಂಟು ಅಂದರೆ ಎಷ್ಟು ಅಂತ ಗೊತ್ತಾಯ್ತಾಯಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮರಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಾನಿವಾಗ ಮಳವಳ್ಳಿ ಪಟ್ಟಣದಿಂದ ಕೇವಲ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ತಮ್ಮಡಹಳ್ಳಿ ಗ್ರಾಮದಲ್ಲಿದ್ದೀನಿ. ನಾಗೇಗೌಡನ ದೊಡ್ಡಿ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ತಮ್ಮಡಹಳ್ಳಿ ಗ್ರಾಮದಲ್ಲಿದ್ದೀನಿ. ಈ ಗ್ರಾಮದಲ್ಲಿ ಸುಮಾರು ಎರಡು ಮೂರು ವರ್ಷಗಳಿಂದ ಇಲ್ಲೊಂದು ಮೋರಿ ಮಾಡೋಕ್ಕಾಗಿಲ್ಲ ಪಂಚಾಯತಿಯವ್ರಿಗೆ. ಆದರೂ ಕೂಡ ಈ ಒಂದು ನಾಗೇಗೌಡನ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಮನೆಗಳ ಕಂದಾಯ ಹಾಗೂ ನೀರಿನ ಬಿಲ್ಗಳನ್ನ ಏರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೋಡಿ ನಮ್ಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಮಾತಾಡಿದ್ದಾರೆ. ಸರ್, ನಾನು ಒಂದು ಮಾಹಿತಿ ಕೇಳ್ಪಟ್ಟೆ. ಇತ್ತೀಚೆಗೆ ಮಳವಳ್ಳಿ ತಾಲೂಕಿನ ಕೆಲ ಹಳ್ಳಿಗಳಲ್ಲಿ ನೀರಿನ ಕಂದಾಯ ಮತ್ತು ಮನೆಗೆ ಸಂಬಂಧಪಟ್ಟ ಕಂದಾಯಗಳನ್ನ ಹೆಚ್ಚು ಮಾಡಿದ್ದಾರೆ. ಇದರಿಂದ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಬಹಳ ತೊಂದರೆ ಆಗ್ತದೆ ಅಂತ ಕೇಳ್ಪಟ್ಟೆ ಸರ್. ನಿಜನಾ ಸರ್ ಇದು?
ಹೌದು ಸರ್, ನಿಜ. ಪಂಚಾಯತಿ ವ್ಯಾಪ್ತಿಲಿ ಮೊದಲೆಲ್ಲ ಕಡಿಮೆ ಇತ್ತು. ಇವಾಗ ನೀರಿಂದು ವಾಟ್ರ್ ಬಿಲ್ಲು ಎಂಟುನೂರು ರೂಪಾಯಿ ಹೇಳ್ತಾ ಇದ್ದಾರೆ ವರ್ಷಕ್ಕೆ. ಬಟ್ ಕಂದಾಯನೂ ಜಾಸ್ತಿ ಅಂತ ಏನೋ ಏಳು ಪರ್ಸೆಂಟ್ ಅಂತ ಏನೋ ಹೇಳ್ತಾ ಇದ್ದಾರೆ. ಏಳು ಪರ್ಸೆಂಟು ಅಂದರೆ ನಮ್ಗೆ ಅಷ್ಟು ಇದಿಲ್ಲ. ಏಳು ಪರ್ಸೆಂಟು ಅಂದರೆ ಎಷ್ಟು ಅಂತ ಗೊತ್ತಾಯ್ತಾಯಿಲ್ಲ. ಬಟ್ ಅದೇನಾಗಿದೆ, ಮನೆ ಸೈಟು ಎರಡೂ ಸೇರಿ ನಮಗೆ ಒಂದು ಸಾವಿರದ ಐನೂರ ಆರುನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಮೊದಲೆಲ್ಲ ಒಂಬೈನೂರ ಐನೂರ ಒಂಬತ್ತು ರೂಪಾಯಿ ಅಮೌಂಟ್ ಕಟ್ತಾ ಇದ್ದೋ ನಾವು ವರ್ಷಕ್ಕೆ.
ವಾರ್ಷಿಕವಾಗಿ. ನೀರಿಗೆ ಎಷ್ಟು ಕಟ್ತಾ ಇದ್ರಿ?
ನೀರಿಗೆ ಒಂದು ಮಂತು ಮುನ್ನೂರು ರೂಪಾಯಿ, ಇದು ಒಂದು ಮಂತ್ಗೆ ಮೂವತ್ತು ರೂಪಾಯಿ ಕಟ್ತಾ ಇದ್ದೋ, ವರ್ಷಕ್ಕೆ ಮುನ್ನೂರ ಅರವತ್ತು ಅಮೌಂಟ್ ಕಟ್ತಾ ಇದ್ದೋ.
ಹ್ಮ್ ಇವಾಗ ಎಷ್ಟು ಇವಾಗ ಹೆಚ್ಚುವರಿ ಮಾಡಿದ್ದಾರೆ ಈಗ?
ಹೆಚ್ಚುವರಿ ಸರ್ ಈಗ ಎಂಟುನೂರು ಚಿಲ್ಲರೆ ಇದೆ ಸರ್ ವರ್ಷಕ್ಕೆ, ಎಂಟುನೂರು ಚಿಲ್ಲರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕಂದಾಯನೂ ಜಾಸ್ತಿ ಆಗಿದೆ, ಒಂದು ಒನ್ ಟು ಡಬಲ್ ಆಗಿದೆ.
ಸರ್, ಈಗ ಕಂದಾಯಗಳು ಹೆಚ್ಚು ಮಾಡಿದಾರಲ್ವಾ, ಅದೇ ರೀತಿ ಆ ಕಂದಾಯ ಜಾಸ್ತಿ ಮಾಡ್ದಂಗೆನೆ ನಿಮ್ಮ ಊರುಗಳಲ್ಲಿ, ನಿಮ್ಮ ಹಳ್ಳಿಲಿ ರಸ್ತೆಗಳು, ಮೋರಿಗಳು ಮತ್ತೆ ಬೀದಿ ದೀಪಗಳು ಮತ್ತೆ ಇನ್ನಿತರ ಮೂಲಭೂತ ಸೌಕರ್ಯಗಳೇನಾರ ಅಪ್ಗ್ರೇಡ್ ಮಾಡಿದಾರಾ?
ಹೌದು ಸರ್. ಬಟ್ ದೀಪಗಳು ಮಾಮೂಲಿ ಕಂಬ ಕಂಬ ದೀಪಗಳು ಮಾಮೂಲಿ ಇದೆ. ಮನೆಗಳದ್ದು ಲೈಟಿಂಗ್ ಅವರೇ ಹಾಕೊಂಡಿದ್ದಾರೆ.
ಹ್ಮ್
ಲೈಟ್ ಮತ್ತೆ ಚೆಸ್ಸು ಅದು ಇದು ಅಂದ್ಬಿಟ್ಟು ಮತ್ತೆ ಬೀದಿ ದೀಪಕ್ಕೂ ನಮ್ಮ ಹತ್ರನೇ ಅದೆಷ್ಟೋ ಪರ್ಸೆಂಟೇಜ್ ಹಾಕ್ತಾ ಇದ್ದಾರೆ.
ಮತ್ತೆ ನೀರಿಂದು ತರ್ಟಿ ರುಪೀಸ್ ಇತ್ತು, ಮೂವತ್ತು ರೂಪಾಯಿ ಇತ್ತು ಒಂದು ಮಂತ್ ಫಾರ್, ಈಗ ಎಂಬತ್ತು ರೂಪಾಯಿ ಹೇಳ್ತಾ ಇದ್ದಾರೆ.
ಹ್ಮ್ ಸರ್, ಇವಾಗ ಈಗ ಏನ್ ಮಾಡ್ಬೇಕು ಅಂತಿದ್ರ ನೀವು ಈ ವಿಚಾರವಾಗಿ?
ಇವಾಗ ಅದೇ ಸರ್, ಎಲ್ಲ ಕಡಿಮೆ ಮಾಡ್ಲಿ ಅಂತ ಹೇಳಿ ಒಂದು ನಾಳೆ ಇದರಲ್ಲಿ ಗ್ರಾಮ ಸಭೆಯಲ್ಲಿ ಒಂದು ಅರ್ಜಿ ಕೊಡ್ತಾ ಇದ್ದೇನೆ, ಮಾಹಿತಿ ಕಡಿಮೆ ಮಾಡ್ಕೊಡ್ಲಿ ಅಂತ. ಏನ್ ಮಾಡ್ತಾರೆ ಏನೋ ನೋಡ್ಬೇಕು. ಬಟ್ ಕಡಿಮೆ ಮಾಡ್ಲಿ ಅನ್ನೋದು ನಾ ಏನು ಅಮೌಂಟು ಕಟ್ಟು ತಯಾರಿಲ್ಲ. ಯಾಕೆಂದ್ರೆ ನಮ್ಮ ಊರಲ್ಲಿ ಎಲ್ಲ ವೀಕ್, ಅಂದ್ರೆ ಏನು ವ್ಯವಸಾಯ, ಮಳೆ ಇದ್ರೆ ಮಳೆ ಬಂದಾಗ ಮಳೆ ಬರಲ್ಲ, ಬೇಸಿಗೆ ಬಂದಾಗ ಮಳೆ ಬರೋದು, ಇದು ಇದಾಗಿ ವ್ಯವಸಾಯ ಎಲ್ಲ ಹೋಗ್ತಾ ಇದೆ. ಅದು ಏನು ಮಾಡೋಕ್ಕಾಗ್ತಿಲ್ಲ ಜಮೀನು
ನಿಮ್ದು ಜ- ನಿಮ್ಮ ಊರ್ ಕಡೆ ಜಮೀನುಗಳಿದೆಯಲ್ಲ ಸರ್, ಅವು ನೀರಾವರಿನ ಅಥವಾ ಹೊಲಗಳ ಸರ್ ಅವು?
ಸರ್. ಸ್ವಲ್ಪ ನೀರಾವರಿ, ಡ್ರೈ ಎರಡೂ ಇದೆ. ನೀರಾವರಿನೂ ಇದೆ, ಡ್ರೈನೂ ಇದೆ.
ಹಂಗಾರೆ ಈ ಒಂದು ಬೆಲೆ ಹೆಚ್ಚಳದಿಂದ ಗ್ರಾಮೀಣ ಪ್ರದೇಶದ ಜನಗಳಿಗೆ ತೊಂದರೆ ಆಗತ್ತಾ?
ಹೌದು, ಏ ಸಿಕ್ಕಾಪಟ್ಟೆ ತೊಂದರೆ ಇದೆ ಸರ್, ಸಿಕ್ಕಾಪಟ್ಟೆ ತೊಂದರೆನೂ ಇದೆ.
ಹ್ಮ್
ಬಟ್ ಕಟ್ಟಕ್ಕೆ ಆಗಲ್ಲ ಯಾರ ಕೈಲೂ.
ಹ್ಮ್
ಬಟ್ ಏನು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಪೆಂಡಿಂಗ್ ಇಟ್ಕೊಂಡವ್ರೆ.
ಹಳೇದಕ್ಕೂ ಕೂಡ ಜಾಸ್ತಿ ಮಾಡಿದಾರಾ?
ಹಳೇದಕ್ಕೂ ಮಾಮೂಲಿ ಈಗ ಎರಡು ವರ್ಷದಿಂದ ಜಾಸ್ತಿ ಅಂತ ಇದ್ದಾರೆ. ಬಟ್ ಈಗ ಎಲ್ಲ ಸೇರಿಸಿ ಒಂದೇ ಸಾರಿ ಒಂದೇ ಅಮೌಂಟ್ ಹೇಳ್ತಾ ಇದ್ದಾರೆ ವರ್ಷಕ್ಕೆ ಇಷ್ಟು ಅಂತ. ಈಗ ಹಳೇದಕ್ಕೆ ಏನಿದೆ ಹಳೇದ್ ಮಾಡ್ಕೋಬೇಕು, ಈಗ ಹೊಸ ರೂಲ್ಸ್ ಏನಿದೆ ಈಗ ಎರಡು ವರ್ಷದಿಂದ ಮುಂದೆ ಏನಿದೆ ಅದ್ ಮಾಡ್ಕೋಬೇಕು. ಈಗ ಎಲ್ಲ ಸೇರಿಸಿ ಹೇಳ್ತಾ ಇದ್ದಾರೆ. ಬಟ್ ಬಹಳ ಹಿಂಸೆ ರೈತರಿಗೆ, ಬಹಳ ತೊಂದರೆ ಕೊಡ್ತಾ ಇದ್ದಾರೆ, ತೊಂದರೆ ಸಿಕ್ಕಾಪಟ್ಟೆ.
ಓಕೆ ಸರ್, ಧನ್ಯವಾದ.
Okay sir.
ಯಾವ ಬೀದಿ ಇದು?
ಇದು ಗಂಗಾಮತ ಬೀದಿ. ರ
ಹಾಂ, ಹೇಳಿ, ಎಷ್ಟು ದಿನದಿಂದ ಈ ಒಂದು ರೋಡಲ್ಲಿ ಮೋರಿ?
ಅಯ್ಯೋ, ಸುಮಾರು ವರ್ಷ ಗಟ್ಲೆ ಆಗೈತೆ. ಬಂದು ಯಾವನು ಇಣುಕು ನೋಡ್ತಿಲ್ಲ, ಬಂದು ಮಾತ್ರ ಓಟ್ ಮಾತ್ರ ಕೇಳ್ತಾರೆ.
ಹ್ಞೂ
ಬಂದು ಯಾವನು ಏನು ಎತ್ತ ಅಂತ ನೋಡ್ತಿಲ್ಲ.
ಹ್ಞೂ
ಹಾಂ, ಯಾವ ಸೊಳ್ಳೆ ಅವ್ರಿಗೆ ಮಾತ್ರ ಸೊಳ್ಳೆ ಮುತ್ಕೋತಾವ, ಇದ್ದವ್ರಿಗೆ ಸೊಳ್ಳೆಗಳಿಲ್ಲ. ನಮ್ಗಳಿಗೆ ಮಾತ್ರ ಸೊಳ್ಳೆಗಳು ಮುತ್ಕೊಂಡು ಹೆಂಗಾರ ಕಡೀಲಿ, ಅವರು ಸೇಫ್ಟಿಯಾಗಿರ್ಬೇಕು ಅವ್ರ ಮನೆ ಒಳಗೆ.
ಪಂಚಾಯತಿ ಸದಸ್ಯರ ಗಮನಕ್ಕೆ ತಂದಿದ್ದೀರಾ ನೀವು ಇದನ್ನ?
ಅಯ್ಯೋ, ಎಲ್ಲ ಕೊಟ್ಟಾಯ್ತು.
ಹ್ಞೂ ಹ್ಞೂ
ಬರ್ತಾರೆ, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ನಾಳೆ ಬರ್ತಾರೆ, ಇವತ್ತು ಬರ್ತಾರೆ, ನಾಳೆ ಪೂಜೆ ಮಾಡ್ತಾರೆ ಅಂತಲೇ ಇದ್ದಾರೆ. ಇವತ್ತು ಬತ್ತ ಏನು ಎತ್ತ ಅಂತ ನೋಡ್ತಿಲ್ಲ.
ಹ್ಞೂ ಹ್ಞೂ ಅಂದರೆ ಈ ರಸ್ತೆ ಈ ಮನೆಗಳು ಆಗಾಗಿ ಆದಾಗಿಂದನೂ ಮೋರಿ ಮಾಡಿಲ್ವಾ ಇಲ್ಲಿ?
ಹಾಂ, ಮೋರಿ ಇತ್ತು ಸಹ, ಇಲ್ಲಿತ್ತು ಸಹ.
ಹಾಂ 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 ಹ್ಞೂ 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 ಹ್ಞೂ
ಈಗ ಇದೇ ಮೋರಿ ನೋಡಿ, ಈಗ ಅಲ್ಲೈತೆ ಆ ಮೋರಿ. ಅದು ಆ ತಗುದ್ರೆ ಇಲ್ಲಿಗೆ ಬರ್ತದೆ, ನಾವು ಇಲ್ಲಿಗೆ ಕೊಡ್ತೀವಿ. ಅದು ಇಲ್ಲಿ ಇತ್ತು, ನಮ್ಮ ಖಾಲಿ ಜಾಗ ಇತ್ತು. ಆಗ ಅಲ್ಲಿಂದ ಇಲ್ಲಿಗೆ ಒಳಕ್ ಬಂದ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಅದನ್ನ ನಾವೇನ್ ಮಾಡಿದ್ವು, ಇಲ್ಲಿಗೆ ಕೊಡ್ತೀವಿ ನಾವು, ಇಲ್ಲಿಗೆ ಮಾಡ್ಕೊಡ್ರಿ, ನಮ್ ಮೋರಿ ಸಮಸ್ಯೆ ಐತೆ ಅಂತ ಅಂದ್ರು. ಯಾರು ಗಮನಕ್ಕೆ ತಕತಿಲ್ಲ.
ಹ್ಞೂ ಹ್ಞೂ ಸರಿ ಅಕ್ಕ, ಆಯ್ತು ಆಯ್ತು.
ಹಾ.
ಹೇಳಿ ಅಣ್ಣ, ಎಷ್ಟು ದಿವಸದಿಂದ ಈ ರಸ್ತೆಯಲ್ಲಿ ಮೋರಿ ನೀರು ಸಮಸ್ಯೆ ಇದೆ?
ಆ ಇದಾಯ್ತಾದ ಎರಡು ಮೂರು ವರ್ಷ ತಾವಿಂದ ಬಿದ್ದದ ಸ್ವಾಮಿ ಇದು.
ಹ್ಮ್ ಹ್ಮ್
ನಾವು ಹತ್ತಾರು ವರ್ಷ ತಾವಿಂದ ಬಂದು ಇಣಕ್ ನೋಡ್ತೀವಿ ಸರ್.
ನಾವು ಎಲ್ಲ ಪಂಚ ಪಂಚಾಯತಿಗೆಲ್ಲ ಹೋಗಿ ಹೋಗಿ ನೀರು ಹೋಯ್ತಿತ್ತವೆಲ್ಲ ಕಟ್ಟಿ ಹಾಕೋದು, ಅವ್ರವ್ರ ಅದ್ಬಸ್ತಿಗೆ ಅವ್ರು ಬಿಗಿ ಮಾಡ್ಕೋದು, ಬೇಕಾದಂಗೆ ಉಯ್ಯೋದು, ಬಟ್ಟೆ ಸಣಿದು ಅವ್ರಿಗೆ ಅನುಕೂಲ ಆಗದ.
ಹ್ಮ್
ಇಲ್ಲಿ ಸುಮ್ಮನೆ ಕಾಲ್ಗೆ ನೀರು ಹಾಕೋಂಗಿಲ್ಲ, ಮಳೆ ಬಂದು ನೀರೆಲ್ಲ ಹಿಂಗೆ ಒತ್ಕೊಂಡು ನಿಂತ್ಕೋದು, ಆ ಮಳೆ ನೀರು ಹೋಯ್ತೆ ಅಂತ ನೋಡಲ್ಲಿ ಕಟ್ಟಿ ಹಾಕತ್ತಾ ಇರೋದಂಗೆ.
ಹ್ಮ್ ಹ್ಮ್
ಹಾಂ, ಏನು ಮಾಡಿಕಾಯ್ತದ?
ಸರಿ, ಪಂಚಾಯತಿ ಸದಸ್ಯರ ಗಮನಕ್ಕೆ ತಂದಿದ್ದೀರಾ?
ಆ ಎಲ್ಲ ತ ಹೋಗಿ ಎಲ್ಲ ಸೇರಿ ಎಲ್ಲ ಸಾಂಗ್ಸ್ ಏನೋ ಮಾಡ್ದೆ, ಅವ್ರು ಮಾಡಿಕ್ ಆಯ್ತಾ ಇಲ್ಲ.
ಹ್ಮ್ ಇದು ಯಾವ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಇದು?
ಇದು ಮಾಮೂಲಿ ನಾಗಗೌಡನ ದೊಡ್ಡಿ.
ಹ್ಮ್ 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 ಯಾರು ಇಲ್ಲಿ ಪಂಚಾಯತಿ ಸದಸ್ಯರೇನು, ಸದಸ್ಯರ ಹೆಸರು?
ಅಯ್ಯೋ, ಅಧ್ಯಕ್ಷರು ನೂರೈವತ್ತು ಜನ ಇದ್ರು ಏನು ಪ್ರಯೋಜನ ಇಲ್ಲ ಗುರುಗಳಲ್ಲಿ.
ಹಾಂ ಹಾಂ
ಹಾಂ, ಸುಮ್ಮನೆ ಇತ್ತು ಇಲ್ದೋದವ್ರು ಅವರು.
ಹ್ಮ್
ಹಾಂ, ಯಾರುವ ಪಂಚೆ ಕಟ್ಕೊಂಡು ಪ್ಯಾಂಟಿಗೆ ಓಡಾಡೋರು ಯಾರು ಇಲ್ಲ.
ಹ್ಮ್
ಆ ಹೆಂಗ್ಸ್ರಿಗೆ ಆಡಳಿತ ಕೊಟ್ಬಿಟ್ಟು ಹೆಂಗ್ಸ್ರು ಮಾತಾಡೋದು ಅಷ್ಟೇ.
ಹ್ಮ್ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ ಅಕ್ಕ?
ಈ ಸಮಸ್ಯೆ ಸರ್ ಏನು ಇರ್ಲಿಲ್ಲ, ಮೋರಿಗಳು ಮುಚ್ಚಾಕ್ಲಾಗಿ ಸಮಸ್ಯೆ ಇವಾಗ.
ಹಾಂ ಹ್ಮ್
ಅವಾಗೆಲ್ಲ ಕಂಟಿನ್ಯೂಸ್ ಆಗಿ ಹೋಯ್ತಿತ್ತು, ಈಗ ಆ ಕಡೆ ಮೋರಿ ಮುಚ್ಚಾಕ್ಲಾಗಿ ಸಮಸ್ಯೆ ಬಗೆಹರಿನಿಲ್ಲ ಅಷ್ಟೇ.
ಈಗ ಯಾರು ರಸ್ತೆ ಮೇಲೆ ಮನೆ ಕಟ್ಕೊಂಡಿದ್ದಾರಾ ಇಲ್ಲಿ ಯಾರಾದ್ರು ಯಾರಾದರೂ?
ಅಯ್ಯೋ, ಕಾನೂನಿಗಿನ್ನ ಯಾವ್ದು ದೊಡ್ಡದು ಸರ್? ರಸ್ತೆ ಮೇಲೆ ಮನೆ ಕಟ್ಟಿರ್ತಾನೆ. ಈಗ ಕಾನೂನಿಗಿನ್ನ ಯಾವ್ದು ದೊಡ್ಡದು? ಯಾರು ರಸ್ತೆ ಮೇಲೆ ಮನೆ ಕಟ್ಟಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್.
ಈ ಬೀದಿನೇ ಚಿಕ್ತು. ಈಗ ಅದ್ರಲ್ಲಿ ಬಂದಿರೋ ಥರ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾ ಇರೋದು.